ಅಣ್ಣಾರ, ಇದು ಯಾವ ರೀ?
ಬರಡೋಲ್ ರೀ.
ಬರಡೋಲ್ ರೀ.
ಬರಡೋಲ್ ರೀ, ವಿಠಲ್ ನಗರದ ದೊಡ್ಡ ಇದು.
ವಿಠಲ್ ನಗರ ದೊಡ್ಡ ರೀ.
ಹಾಂ.
ಇದು ಎಷ್ಟು ದಿವ್ಸದಿಂದ ಐತ್ರಿ ಪ್ಲಾಟಿಗೆ?
ಇದು ಹನ್ನೆರಡು ದಿವ್ಸದ ಪ್ಲಾಟ್ ಅದ.
ಇವತ್ತು ಹನ್ನೆರಡು ದಿವ್ಸ ರೀ.
ಹ್ಞೂ ರೀ.
ಈಗ ಇದ್ರಕಿನ್ನ ಮುಂಚೆ ಈಗ ನಿನ್ನೆ ತನ ಏನು ಹಾಕಾಕತ್ತಿತ್ತು ನಿಮ್ಮ ಪ್ಲಾಟ್ ರೀ?
ಭಾಳ ಸಣ್ಣ ಐತ್ರಿ ಗೊನಿ, ಜಿನಗ ಸಣ್ಣ ಜಿನಗ ಇತ್ತು ರೀ.
ಹ್ಞೂ ರೀ.
ಆಯಿಂದ ಈಗ ಫರಕ್ ಆಗ್ಯದ ರೀ.
ಹೂ ಭಾಳ ಸಣ್ಣ ಐತ್ರಿ.
ಹಾಂ, ಭಾಳ ಸಣ್ಣ ಐತ್ರಿ ಹೂ ರೀ.
ಹಾಂ, ಈಗ ನಿನ್ನೆ ಔಷಧ ಹೊಡೆದ್ರೇನು ರೀ ನಾ ಕೊಟ್ಟಿದ್ದು?
ನಿನ್ನೆ ನಿನ್ನೆ ಹೊಡೆ ಹಾಂ ನಿನ್ನೆ ಹೊಡೆದಿದ್ರಿ.
ಹಾಂ ಹಾಂ. ಈಗ ಹನ್ನೊಂದನೇ ದಿವ್ಸ ನಿನ್ನೆ ಪ್ಲಾಟ, ಹನ್ನೊಂದನೇ ದಿವ್ಸಕ್ಕೆ ನಾ ಕೊಟ್ಟಿದ್ದ ಔಷಧ ಹೊಡೆದ್ರಿ.
ನಿನ್ನೆ ಹೊಡೆದ್ರಿ. ಹ್ಞೂ ರೀ. ಹಾಂ, ಹ್ಞೂ ರೀ.
ಇವತ್ತು ಹನ್ನೆರಡನೇ ದಿವ್ಸ ರೀ.
ಹ್ಞೂ ರೀ.
ಅಂದ್ರೆ ಈಗ ನೀವು ಇಪ್ಪತ್ನಾಲ್ಕು ತಾಸು ಆಗಿದೆ ಎಣ್ಣೆ ಹೊಡೆದು.
ಆಗ್ಯದ ರೀ.
ಎಣ್ಣೆ ಹೊಡೆದು ಇಪ್ಪತ್ನಾಲ್ಕು ತಾಸ್ನ್ಯಾಗ ನಿಮ್ಮ ಪ್ಲಾಟ್ ಏನೇನಾಗ್ಯದ ರೀ?
ಈಗ ಹೂನು ಸರಿಯಾಗಿ ಎಲ್ಲ ತ ಬಂದದ ರೀ.
ಹಾಂ ರೀ.
ಎಲಿನೂ ಆಗಲಾಗ್ಯದ ರೀ.
ಹಾಂ ರೀ.
ತೇಜಿ ಆಗ್ಯದ ರೀ ಎಲ್ಲ ಕೊಡ ರೀ.
ಹೂ ಕರಗ್ತದ ಅನ್ಸ್ತದನ್ರಿ ನಿಮ್ಗೀಗ?
ಇಲ್ಲಿ ಅನ್ಸೋಲ್ ರೀ, ಈಗೆಲ್ಲ ನಿಂತು ಬಿಟ್ಟದ ರೀ.
ಅನ್ಸೋದಿಲ್ಲ ರೀ. ಹಾಂ, ಈಗಿನ ಇಪ್ಪತ್ನಾಲ್ಕು ತಾಸು ಆಗ್ಯದ ಹೊಡೆದು.
ಹಾಂ, ಹ್ಞೂ ರೀ.
ಇಪ್ಪತ್ನಾಲ್ಕು ತಾಸದೊಳಗೆ ನಿಮ್ಮ ಗೊನಿ ಇಂಪ್ರೂವ್ ಆಗ್ಯದ ರೀ?
ಹಾಂ, ಇಂಪ್ರೂವ್ ಆಗ್ಯದ ರೀ.
ಹಾಂ, ಎಷ್ಟು ಪ್ರಮಾಣ ಇಂಪ್ರೂವ್ ಆಗ್ಯದ ಅಂತೀರಿ ನೀವು?
ಇದು ಎಪ್ಪತ್ತೈದು ಪರ್ಸೆಂಟ್ ಆಗ್ಯದ ರೀ.
ಎಪ್ಪತ್ತೈದು ಪರ್ಸೆಂಟ್ ಆಗ್ಯದ ರೀ.
ಹಾಂ ಹಾಂ ಆಗ್ಯದ ರೀ.
ಹಾಂ, ಅಂದ್ರೆ ನೀವು ಇವತ್ತು ಸಂಜೆ ಕರೆ ಅಥವಾ ನಾಳೆ ಮುಂಜಾನೆ ರೀ ಔಷಧ ಹೊಡಿ ಇನ್ನೊಂದು ಔಷಧ ಹೊಡಿಬೇಕು ರೀ ನೀವು.
ಹಾಂ, ಹೊಡಿ ಇನ್ನೂ.
ನಾ ಕೊಟ್ಟಿದ್ದ ಔಷಧ ಇನ್ನೊಂದು ಔಷಧ ಹೊಡೆದ್ರೆ ಏನಾಕದ್ರಿ, ಈಗ ಹಿಂದೆ ಉಳ್ದಿದ್ದು ಹೂನು ಆ ಔಷಧಕ್ಕೆ ಸಿಗ್ತಾವೆ.
ಹ್ಞೂ ರೀ. ಸಿಗ್ತಾವ, ಹ್ಞೂ ರೀ.
ಈಗ ಮುಂದೆ ಬಂದಿದ್ದು ಔಷಧನು ಇನ್ನೊಂದು ಸರ್ತಿ ಔಷಧ ಸಿಡ್ದು ಅಂದ್ರೆ ಪೂರ್ತಿ ನಿಮ್ಗೆ ಉದ್ದ ಆತಾವ್ರಿ ಈಗ.
ಹಾಂ ಹಾಂ. ಹಾಂ ಹಾಂ ರೀ.
ಹಾಂ ರೀ, ನಿಮ್ದು ಒಟ್ಟ ಕರ್ಗೋದು ಗಿರ್ಗೋದು ಏನಾಗಂಗಿಲ್ಲ.
ಹ್ಞೂ. ಹಾಂ ಹಾಂ ರೀ.
ಅದಕ್ಕೆ ಈಗ ನೀವು ನಿನ್ನೆ ಅನ್ನಕತ್ತಿದ್ರಿ ಇಲ್ರಿ ನಮ್ಗೆ ಗೊನಿ ಕರಗ್ತಾವು ಅಂತ ಅನ್ನಕತ್ತಿದ್ರಲ್ಲ.
ಹಾಂ ಹ್ಞೂ, ಅಲ್ಲ ಇವು ಏನಿಲ್ಲ ರೀ, ಎಲ್ಲ ಕ್ಲಿಯರ್ ಅದ.
ಹಾಂ, ಈಗ ಅದು ಔಷಧ ಹೊಡೆದಿಂದ ಇನ್ನೇನು ಗೊನಿ ಕರ್ಗೋದೇನಿಲ್ಲ ರೀ?
ಇಲ್ಲ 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 ರೀ.
ಏನು ಇನ್ನೂ ಕರಗ್ತಾವ ಅನ್ನಿಸ್ತದೆ ರೀ?
ಇಲ್ಲ ಇಲ್ಲ, ಕರ್ಬೋದೇನು ಅನ್ಸಲ್ಲ ರೀ.
ಯಾಕಂದ್ರೆ ಈ ಸರ್ತಿ ಎಲ್ಲರೂ ಏನು ಅನ್ನಕತ್ತಾರ, ಬರೀ ಸಣ್ಣ ಆಗ್ಯದಾವ್ ರೀ ಗೊನಿ ಕರಗ್ತಾವ ಅನ್ನಕತ್ತಾರ.
ಎಲ್ಲಿ ಹೋದಲ್ಲಿ ಅದೇ ಅದ ರೀ. ಈಗ ಎಲ್ಲ ಕಡೆ ಸಣ್ಣ ಬಂದು ಬಂದವತ್ತು ಹೇಳ್ಯಾರ ಎಲ್ಲರೂ.
ಹಾಂ, ಈಗ ನಿಮ್ಮ ಪ್ಲಾಟ್ ಏನು ಹಂಗೇನು ಅನ್ಸಂಗಿಲ್ಲ ನಿಮ್ಗೆ?
ಈ ಇಲ್ಲ ಅನ್ಸಲ್ಲ ರೀ. ಈಗ ಈಗ ಔಷಧ ಸ್ಪ್ರೇ ಮಾಡೋಣ ಚಲೋ ಆಗ್ಯದ ರೀ ಈಗ.
ಚಲೋ ಆಗ್ಯದ ರೀ.
ಹಾಂ.
ಅದು ಕೆಳಗೆ ನಾ ಬಡ್ಡಿಗೆ ಬಿಡಾಕ ಕೊಟ್ಟಿದ್ನಲ್ಲ, ಅದನ್ನೆಲ್ಲ ಬಿಟ್ಟಿರಿ?
ಹಾಂ, ಬಿಟ್ಟಿದಲ್ಲ ರೀ.
ಬಿಟ್ಟಿರಿ.
ಹ್ಞೂ ರೀ.
ಅದನ್ನು ಬಿಟ್ಟಿದ್ದು ಎಷ್ಟು ದಿವಸ ಆಗ್ಯದ ರೀ?
ಅದು ಬಿಟ್ಟು ಏಳು ದಿವಸ ಆಯ್ತು ರೀ.
ಏಳು ದಿವಸ ಆಯ್ತು ರೀ.
ಹ್ಞೂ ರೀ.
ಈಗ ಏನೈತಿ ಮ್ಯಾಗ ನಿನ್ನೆ ಹೊಡೆದಿರಿ ಸ್ಪ್ರೇ?
ನಿನ್ನೆ ಸ್ಪ್ರೇ ಮಾಡಿದ್ರಿ.
ಹೊಡೆದಿಂದ ಏನೈತಿ ನಿಮ್ಮ ಗೊಳಿ ಬಿನಿ ಗೊ ಬಿಳಿ ಗೊನಿ ಇದ್ದಿದ್ದೆಲ್ಲ
ಈಗ ಕರ್ದು ಖರ್ಗಾಗ್ಯದ ರೀ, ಒಂದು ಹಸರು ಆಗ್ಯದ ರೀ.
ಹಸರು ಆಗ್ಯಾವ ರೀ, ಉದ್ದಾಗೆ ಆಗ್ಯಾವ ರೀ.
ಹಾಂ, ಆಗ್ಯಾವ ರೀ.
ಹ್ಞೂ ಹ್ಞೂ. ಈಗ ರೈತ್ರಿಗೆ ಏನು ಹೇಳಕ್ಕೆ ಇಚ್ಛೆ ಪಡ್ತೀರಿ?
ಇಲ್ಲಿ ಇದು ಮಾಡೋದ್ರಿಂದ ಭಾಳ ಉಳಿತಾಯ ಆಗ್ತದೆ ರೀ.
ಹಾಂ ರೀ.
ಆಯಿಂದ ಔಷಧ ಖರ್ಚು ಉಳಿತಾಯ ಆಗ್ತದೆ ರೀ ಎಲ್ಲದರಿಂದ.
ಹಾಂ ಹಾಂ. ಈಗ ನೀವು ಬೇರೆ ಬೇರೆ ಟಾನಿಕ್ ಹೊಡಿತಾರಲ್ಲ, ಟಾನಿಕ್ ಹೊಡೆದ್ರೆ ಇಷ್ಟು ಇಷ್ಟು ಇಂಪ್ರೂವ್ ಆಕದ ಅನಿಸ್ತದೆ ರೀ?
ಇದು ಆಗೋಲ್ಲ ರೀ, ಆಗೋಲ್ಲ ರೀ.
ಆಗೋದಿಲ್ಲ ರೀ. ಈಗ ನೀವು ಇನ್ನೂ ಒಂದೇ ದಿನ ಒಂದೇ ದಿನ ಆಗ್ಯದ ಔಷಧ ಹೊಡೆದು ಚೇಂಜ್ ಆಗೈತೆ ರೀ.
ಹಾಂ, ಒಂದಿನ ಹೊಡೆದ್ರೆ ಚೇಂಜ್ ಆಗಿಬಿಟ್ಟದ ರೀ. ಹಾಂ ರೀ.
ಈಗೇನು ನಿಮ್ಗೇನು ಹಾಗೇನು ಅನ್ನೋ ಅನ್ಸಂಗಿಲ್ಲ ರೀ?
ಇಲ್ಲ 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 ರೀ, ಚಲೋ ಆಗ್ಯದ ರೀ.
ಹ್ಞೂ, ಸರಿ ಸರಿ.
ಹ್ಞೂ.